ಈಗಾಗಲೇ ಸರ್ಕಾರಿ ಸುತ್ತೋಲೆಯಂತೆ ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಗರಸಭೆ ಮಳಿಗೆಗಳು, ಸ್ಪೆಷಲ್ ಆಗಿ ಐ ಡಿ ಎಸ್ ಎಂ ಟಿ ಮಳಿಗೆಗಳು ಮತ್ತು ನಮ್ಮ ಮುನ್ಸಿಪಲ್ ಅಂಗಡಿಗಳನ್ನ ಸುಮಾರು ಜನ ಸಬ್ಲೀಸ್ ಕೊಟ್ಟಿದ್ದಾರೆ. ಸಬ್ಲೀಸ್ ಕೊಟ್ಟು ಎಂಜಾಯ್ಮೆಂಟ್ ಮಾಡಿದ್ದಾರೆ. ನಾವು ಈಗಾಗಲೇ ಅವ್ರನ್ನ ತೆರವು ಮಾಡಲಿಕ್ಕೆ ನಾನು ಒಂದು 2-3 ಸರಿ ಸಹ ನಾನು ವಾರ್ನ್ ಮಾಡಿದ್ದೀನಿ, ತೆಗೆದಿಲ್ಲ. ಅದೇ ರೀತಿಯಾಗಿ ಸುಮಾರು ಲಕ್ಷಾಂತರ ರೂಪಾಯಿ ತೆರಿಗೆನೂ ಸಹ ಉಳಿಸ್ಕೊಂಡಿದ್ದಾರೆ. ನಾವು ಬಂದಂಥ ಸಂದರ್ಭದಲ್ಲಿ ಬೀಗ ಹಾಕೊಂಡು ಹೋಗ್ಬಿಡೋದು ಮಾಡ್ತಿದ್ರು. ಅದಕ್ಕೆ ನಾವು ಇವತ್ತು ಏನೂ ಹೇಳದೆ ಏಕಾಏಕಿ ಹಾಕಿ ನಮ್ಮ ಅಂಗಡಿಗಳಲ್ಲಿ ಹೋಗಿದ್ವಿ. ಜೊತೆಗೆ ಸುಮಾರು ಜನ ವೃತ್ತಿ ಪರವಾನಗಿಯನ್ನು ಸಹ ತೆಗೆದುಕೊಂಡಿರೋದಿಲ್ಲ, ಟ್ರೇಡ್ ಲೈಸೆನ್ಸನ್ನು ಅವ್ರಿಗೆ ಈಗಾಗಲೇ ಹೇಳಿದ್ದೀವಿ. ಆಗ ಹಂಗಾಗಿ ನಾನು ಇವತ್ತು ಅಂಗಡಿಗಳಿಗೆ ಅನಿವಾರ್ಯವಾಗಿ ನಾನು ಬೀಗ ಹಾಕ್ಬೇಕಾಗ್ತದೆ. ಅವ್ರಿಗೆ ಹೇಳಿದ್ದೀನಿ ವರ್ತಕರಿಗೆ, ನಮ್ಮ ಉದ್ದೇಶ ವರ್ತಕರಿಗೆ ತೊಂದರೆ ಕೊಡೋದಲ್ಲ. ವರ್ತಕರು ಅದರಲ್ಲಿರೋರು ಸಬ್ಲೀಸ್ ಗುಡ್ will ಕೊಟ್ಕೊಂಡಿದ್ದಾರೆ. ನಾವು ಏನು ಕೊಟ್ಟಿದ್ದೀವೋ ಅದ್ರ ದುಪ್ಪಟ್ಟು 3 ಪಟ್ಟಷ್ಟು ಕೊಟ್ಕೊಂಡಿದ್ದಾರೆ. ಆ ಮಾಲೀಕರಿಗೆ ನಾವು ಯಾರ್ಯಾರು ಕೊಟ್ಟಿದ್ದೀವೋ ಟೆನೆಂಟರ್ಸ್ ಅವ್ರು ಬಂದು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಗರಸಭೆ ತೆರಿಗೆ ಕಟ್ಟಿ. ಮತ್ತೆ 15 ವರ್ಷ ಮೇಲ್ಪಟ್ಟು ಯಾವಿದಾವೋ ಅವೆಲ್ಲ ನಾವು ಈಗಾಗಲೇ ತೆರವು ಮಾಡ್ತೀವಿ. ಈಗಾಗಲೇ ನೀವು ನಾನು ಸುಮಾರು ಸರಿ ನಾನು ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಸುಮಾರು 23 ಕೋಟಿಗಳಷ್ಟು ಅನುದಾನವನ್ನು ತಂದಿದ್ದೇವೆ. ಐ ಡಿ ಎಸ್ ಎಂ ಟಿ complex ಅನ್ನ ನಾವು ಉನ್ನತೀಕರಿಸಲಿಕ್ಕೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಅದನ್ನು ಉನ್ನತೀಕರಿಸಿ ಇರೋಂಥದನ್ನೇ ಸ್ವಲ್ಪ ಜನಕ್ಕೆ ಅನುಕೂಲ ಮಾಡ್ಕೊಳ್ಬೇಕು ಮಾಡ್ತಿದ್ದಾರೆ. ಆದ್ರೂ ಸಹ ತೆರಿಗೆ ಕಟ್ಟದೇ ಇದ್ರೆ ನಾವು ಎಲ್ಲಿ ಅದನ್ನ ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತೆ? ಸೊ ಹಂಗಾಗಿ ಇವತ್ತು ಅನಿವಾರ್ಯವಾಗಿ ನಾನು ಬೀಗ ಹಾಕಬೇಕಾಗಿದೆ. ಯಾರು ಬಂದು ಟ್ರೇಡ್ ಲೈಸೆನ್ಸ್ ತಗೊಂಡು ನಮ್ಮ ತೆರಿಗೆಯನ್ನು ಕಟ್ತಾರೆ ಅವ್ರಿಗೆ ಮಾತ್ರ ನಾವು ತೆರವು ಮಾಡ್ಕೊಡ್ತೀವಿ. ಈಗಾಗಲೇ ಅವಧಿ ಮುಗಿದಿರೋರ್ನ, ಗುಡ್ will ಕೊಟ್ಟಿರೋರ್ನ ಕಡ್ಡಾಯವಾಗಿ ಅವ್ರನ್ನ ತೆರವುಗೊಳಿಸಿ ಮರುಹರಾಜು ಮಾಡೋದು ಸರ್ಕಾರಿ ಸುತ್ತೋಲೆ ಪ್ರಕಾರ ಏನು ಕ್ರಮ ವಹಿಸಬೇಕೋ ವಹಿಸ್ತೀವಿ. ಸೆಕ್ಷನ್ 350 ಪ್ರಕಾರ ನಾವು ಮೊಕದ್ದಮೆ ದಾಖಲಿಸ್ತೀವಿ. ನಾನು ಈಗಾಗಲೇ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೂ ಸೂಚನೆ ಕೊಟ್ಟಿದ್ದೀನಿ, ನಿಮ್ಗೆ ಅಡ್ಡಿಪಡಿಸಿದ್ರೆ ಕೊಡಿ ಅಂತ. ಅದ್ರ ಪ್ರಕಾರ ನಾವು ಕ್ರಮ ಜರುಗಿಸ್ತೀವಿ. 5 ಲಕ್ಷವರೆಗೂ ಡಿಫಾಲ್ಟ್ ರಿಸೀಟ್ ಅಂತ ಕೊಳವಾರ ಪಟ್ಟಿಯನ್ನು ಮಾಡಿದೇವೆ ನಮ್ಮ ರೆವಿನ್ಯೂ ಆಫೀಸರ್ ಎಲ್ಲಾನು. ಸೊ ಅದ್ರ ಪ್ರಕಾರ ಇವತ್ತು ಮೇಜರ್ ಇರೋಂಥವ್ರಿಗೆ ಹಾಕಿದ್ದೀವಿ. ಇನ್ನ ಸಣ್ಣ ಪುಟ್ಟ ಕಟ್ಟಬೇಕಾಗ 10,000 20,000 ಕಟ್ಟಬೇಕಾಗಿರೋ ಅವ್ನಿಗೆ ಒಂದು 3 ದಿವಸ ಕಾಲಾವಕಾಶ ಕೊಟ್ಟಿದ್ದೀವಿ. ಸೋಮವಾರದ ಒಳಗಡೆ ಬಂದು ನಗರಸಭೆಗೆ ಕಟ್ಟಬೇಕು. ಸೊ ಇನ್ನೊಂದು ಗಮನಿಸಬೇಕು, ನಾವು ಯಾರೋ ಅವ್ರ ಅಂಗಡಿಗೆ ಹೋಗ್ಬಾರ್ದು. ಅವರೇ ಸಹ ಬಂದು ನಗರಸಭೆಗೆ ಪ್ರತಿ ತಿಂಗಳು ಅವ್ರಿಗೆ ಏನು ಕೊಟ್ಟಿದ್ದೀವೋ ಅದನ್ನ ಕಟ್ಟಬೇಕಂತ ನಾವು ಈಗಾಗಲೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಕೊಟ್ಟಿರ್ತೀವಿ. ಅವ್ರು ಅದನ್ನ ಬಿಟ್ಟು ನಾವೇ ಬರ್ಲಿ ಅಂತ ವೇಟ್ ಮಾಡ್ಕೊಂಡಿದ್ರು. ಹಂಗಾಗಿ ನಾವು ಇವತ್ತು ಕ್ರಮ ಜರುಗಿಸಬೇಕಾಗಿತ್ತು, ಅನಿವಾರ್ಯವಾಗಿ ಕ್ರಮ ಜರುಗಿಸಿದ್ದೇವೆ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ನಾವು ವರದಿ ಮಾಡ್ತಾ ಇದ್ದೀವಿ.
ಸರ್, ಒಂದು
5 ವರ್ಷ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಒಂದೊಂದು ಸಾವಿರ, ಒಂದ್ 2,000 ಇದ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ವಿಶೇಷವಾಗಿ ನೀವು ಗಮನಿಸಬಹುದು, ಎಸ್ಎಲ್ಎನ್ ಟ್ಯಾಕ್ಸ್ ಹತ್ರ ಸುಮಾರು 20 ವರ್ಷದಿಂದ ಪ್ರಕರಣ ಇದೆ ಅಂತ ಹೇಳ್ಕೊಂಡು ಎಂಜಾಯ್ಮೆಂಟ್ ಇಲ್ಲದಾರೆ 1 ರೂಪಾಯಿ ತೆರಿಗೆನೂ ಸಹ ಕಟ್ಟಿಲ್ಲ. ಸೊ ಅದು ಏನಿದೆ ಪತ್ರಗಳನ್ನ ನ್ಯಾಯಾಲಯದ ಮೇಲೆ ನಾನು ಗೌರವ ಇದೆ, ಚೆಕ್ ಮಾಡ್ತೇನೆ. ಚೆಕ್ ಮಾಡಿದ ಅದಾದ್ಮೇಲೆ ಸರಿಯಾಗಿತ್ತಂದ್ರೆ ಇದು, ಇಲ್ಲ ಅಂತಂದ್ರೆ ಅವ್ರು ಏನು ಇದುವರೆಗೂ ಎಂಜಾಯ್ ಮಾಡಿದಾರೋ ಅದನ್ನು ಬಡ್ಡಿ ಸಮೇತ ವಸೂಲಿ ಮಾಡಿಸ್ತೀವಿ.
ಸರ್, ನಾಲ್ಕು
ಈಗಾಗಲೇ ಬ್ಯಾಲೆನ್ಸ್ ಇದಾವೆ. ನಾನು ಬೆಳಗ್ಗೆ ಮೊನ್ನೆ ನಮ್ಮ ಗೌರವಾನ್ವಿತ ನಗರಸಭಾ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ, ಹೋಗಿ ಲಾಕ್ ಮಾಡಿ ಅಂತ. ಸೊ ಅವ್ರ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾನು ಇವತ್ತು ಲಾಕ್ ಮಾಡಿದ್ವಿ.
ಅಂದ.
10ರಿಂದ 15 ಲಕ್ಷವರೆಗೂ ಮ್ಯಾಕ್ಸಿಮಮ್ ಅಂತ ಅಂಗಡಿಗಳಿದಾವೆ. ನಮ್ಗೆ ಇನ್ನೂ ಸಹ 1.5 ಕೋಟಿಯಷ್ಟು ನಮಗೆ ತೆರಿಗೆ ವಸೂಲಿ ಆಗ್ಬೇಕಾಗಿದೆ ಅಂಗಡಿಗಳಿಂದ.